ಇವತ್ತು ಒಂದು ಹೊಸ ಟಿಫನ್ ಸೆಂಟ್ರು, ಅಂದರೆ ಇಲ್ಲಿ ಬಂಗಾರಪೇಟೆ ರೋಡಲ್ಲಿ ಒಂದು ಹೊಸ ಟಿಫನ್ ಸೆಂಟ್ರ್ ಆಗಿದೆ. ಸೊ ಹೋಗ್ತಾ ಇದ್ದೀನಿ. ಏನಿದು ಟಿಫನ್ ಸೆಂಟ್ರ್ ಅಂದರೆ ಸೂರ್ಯ ನ್ಯೂ ಟಿಫನ್ ಸೆಂಟರ್. ಇಲ್ಲಿ ಬೋರ್ಡ್ ಇದೆ, ನೋಡೋಣ. ನ್ಯೂ ಸೂರ್ಯ ಟಿಫನ್ ಸೆಂಟರ್ ಅಂತಿದೆ. ಈಗ ಹೋಗ್ತಾ ಇದ್ದೀನಿ ನ್ಯೂ ಸೂರ್ಯ ಟಿಫನ್ ಸೆಂಟರ್, ನೋಡೋಣ. ಒಳಗಡೆ ಹೋಗ್ತಾ ಇದ್ದೀನಿ, ಜನನೇ ಇಲ್ಲ. ಹಾಂ ನೋಡಿ, ಇದೇ ಕೋಲಾರ ಬಂಗಾರಪೇಟೆ ಮುಖ್ಯ ರಸ್ತೆಯಲ್ಲಿರುವಂಥ ನ್ಯೂ ಸೂರ್ಯ ಟಿಫನ್ ಸೆಂಟರ್ ಅಂತಿದೆ.
ಎಲ್ಲ ನನ್ನ
ಮೋಸ್ಟ್ಲಿ ಪ್ಯೂರ್ ವೆಜ್ ಇರಬೇಕು. ಇಲ್ಲಿದ್ದಾರೆ ಮಾಲೀಕರು. ಸರ್ ನಮಸ್ಕಾರ, ಸೂರ್ಯ ನ್ಯೂ ಟಿಫನ್ ಸೆಂಟರ್ ನಿಮ್ದೇನಾ ಸರ್?
ನಮಸ್ತೆ. ಹೌದು,
ಏನು ಸರ್ ವಿಶೇಷತೆ?
ವಿಶೇಷತೆ ಇಲ್ಲಿ ಬೆಳಗ್ಗೆ ತಟ್ಟೆ ಇಡ್ಲಿ ಮತ್ತು ಪೂರಿ, ಚಿತ್ರಾನ್ನ, ರೈಸ್ ಬಾತ್.
ಹಾಂ
ನೀವು ಕಾಲೇಜ್ ಹುಡುಗರನ್ನ ಯಾರನ್ನಾದ್ರೂ ಬಂದು ಕೇಳಿ ಯಾವ ಥರ ಇರುತ್ತೆ ಏನು ಟೇಸ್ಟ್.
ಹ್ಞೂ
ಬೆಳಗ್ಗೆನೇ ತಟ್ಟೆ ಇಡ್ಲಿ, ಚಿತ್ರಾನ್ನ, ರೈಸ್ ಬಾತ್, ಪೂರಿ.
ನೋಡೋಣ, ಒಳಗಡೆ ಬಂದು ಟೇಸ್ಟ್ ಮಾಡೋಣ ಹೆಂಗಿರುತ್ತೆ ಅಂತ.
ಅಪ್ಪನಿಕರು ಏನು ಏನು ಕೊಡಲಿ ಈಗ?
ಸರ್ ಇಡ್ಲಿ ಕೊಡಿ, ನೋಡೋಣ ಹೆಂಗಿದೆ ಟೇಸ್ಟಲ್ಲಿ.
ಈಗ ಹೋಗ.
ಇವಾಗ ನಾನು ಇಡ್ಲಿ ತಗೊಳ್ತಾ ಇದ್ದೀನಿ, ನೋಡೋಣ. ಇಡ್ಲಿ ಕೆಂಪು ಚಟ್ನಿ ಇದೆ, ಸಾಗು ಇದೆ,
ಸಾಗುದೆ. ದಿನ ಒಂದೊಂದು ಐಟಮ್ ಇರುತ್ತೆ. ಏನೇ ಇದು ದಿನ ಬಜ್ಜಿ, ಬೋಂಡ ಮತ್ತು
ನೋಡೋಣ, ಟೇಸ್ಟ್ ಮಾಡ್ತಾ ಇದ್ದೀನಿ. ಇಡ್ಲಿ ತುಂಬ ಚೆನ್ನಾಗಿದೆ ಅನಿಸುತ್ತೆ ಸರ್. ಇದು ಬಿಡದಿ ತಟ್ಟೆ ಇಡ್ಲಿ ಥರನೇ ಇದೆ,
ಬಿಡದಿ ತಟ್ಟೆ ಥರನೇ ಇದೆ. ಅದೇ ಬಿಡದಿನಲ್ಲಿ ಅದ್ರ ಮೇಲೆ ಇದಾಕ್ತಾರೆ, ಬೆಣ್ಣೆ ಹಾಕ್ತಾರೆ.
ಬೆಣ್ಣೆ.
ಹಾಗಾಗಿ ನಾವು ಬೆಣ್ಣೆ ಏನಿಲ್ಲ, ಆ ಥರನೇ ಸ್ಮೂತಾಗಿ ಇರುತ್ತೆ. ನೋಡಿ ಯಾವ ಥರ ಸ್ಮೂತ್ ಆಗಿದೆ ಅಂತ.
ಓಕೆ, ತುಂಬ ಚೆನ್ನಾಗಿದೆ ಇಡ್ಲಿ. ಎಲ್ಲಿ ಯಾರೋ ನಮ್ಮ ಗ್ರಾಹಕರಿದ್ದಾರ, ಅವ್ರನ್ನ ಕೇಳೋಣ. ಇವರು ಟಿಫನ್ ಮಾಡ್ತಾ ಇದ್ದಾರೆ. ಸರ್ ನಮಸ್ತೆ, ಹೇಗಿದೆ ಸರ್ ಟಿಫನ?
ಸರ್ ನಮಸ್ತೆ. ಸರ್ ಸೂಪರ್ ಆಗಿದೆ ಸರ್.
ಎಲ್ಲ ಮನೆ ಊಟ ಥರ?
ಡೈಲಿ ಮನೆ ಊಟದ ಥರ ಫಸ್ಟ್ ಕ್ಲಾಸು, ಒಳ್ಳೆ ಹೈಜಿನಿಕ್ ಆಗಿ.
ಹ್ಞೂ ಹ್ಞೂ
ರೋಡ್ ಸೈಡ್ ಅಂತ ಅನ್ಕೋಬೇಡಿ, ಒಂದು ಒಳ್ಳೆ ರೆಸ್ಟೋರೆಂಟು, ಟಿಫನ್ ಸೆಂಟರ್ ಅಷ್ಟೇ.
ಹ್ಞೂ ರೆಸ್ಟೋರೆಂಟ್ ಅಲ್ಲ, ಟಿಫನ್ ಸೆಂಟರ್ ಅಷ್ಟೇ.
ಇಲ್ಲ, ರೆಸ್ಟೋರೆಂಟ್ ಇದೆ ಅವ್ರದ್ದು.
ರೆಸ್ಟೋರೆಂಟ್ ಅಲ್ಲ.
ಹಾಂ, ರೆಸ್ಟೋರೆಂಟು ಇದೆ, ಒಳ್ಳೆ ಇದು ಸರ್.
ರೆಸ್ಟೋರೆಂಟು ಇದೆಯಾ? ರೆಸ್ಟೋರೆಂಟ್ ಅಂದರೆ ಯಾವ ರೀತಿ?
ನಾನ್ ವೆಜ್ಜು ಮಧ್ಯಾಹ್ನದಿದು ಒಳ್ಳೆ ಮುದ್ದೆ ಊಟ, ಮಟನ್ನು ಚೆನ್ನಾಗಿ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಮನೆ ಊಟದ ಥರನೇ ಬೆಳಗ್ಗೆ ಟಿಫನ್ನು.
ಹ್ಞೂ ಸರ್, ನೀವು ಇಲ್ಲಿ ರೆಗ್ಯುಲರ್ ಟಿಫನ್ ಮಾಡ್ತೀರಾ?
ಸರ್ ಹ್ಞೂ ಸರ್, ರೆಗ್ಯುಲರಾಗಿ ಬರ್ತೀವಿ. ಅಂದರೆ ನಮಗಿಲ್ಲಿ ಕೆಲಸ ನಡೀತಿರುತ್ತಲ್ಲ, ಸೊ ಹಾಗಾಗಿ ನಾವು ಬ್ಯಾಂಗ್ಳೂರವರು, ಇಲ್ಲಿ ರೆಗ್ಯುಲರಾಗಿ ಬರ್ತಾ ಇರ್ತೀವಿ.
ಸರ್, ಇದು ನಿಮ್ಮಲ್ಲಿ ಪಾರ್ಸಲ್ ಎಲ್ಲ ಕೊಡ್ತೀರಾ?
ಸರ್ ಪಾರ್ಸೆಲ್ ಕೊಡ್ತೀರಿ, ಕ್ಯಾಂಟ್ರಿಂಗ್ ಮಾಡ್ಕೊಡ್ತೀರಿ. ಯಾರಿಗಾದ್ರೂ ಇವಾಗ ಏನಾದರೂ ಫಂಕ್ಷನ್ಗೆ ಇನ್ನೊಂದು ಮತ್ತೊಂದು ಏನಾದರೂ ಇದು ಹೇಳಿದ್ರು ಮಾಡ್ಕೊಡ್ತೀರಿ.
ಹ್ಞೂ ಅಂದರೆ ರೀಸನಬಲ್ಲ ಮಾಡಿಕೊಡ್ತೀರಾ, ಯಾವುದೇ ಡಿಮ್ಯಾಂಡ್ ಇಲ್ಲ, ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ. ನಿಮ್ಮ ರೇಟ್ ಏನಿದೆ ಅದು ರೀಸನಬಲ್ಲ ಮಾಡಿಕೊಡ್ತೀರಾ.
ಇಲ್ಲೇ ಇಟ್ಟಿದ್ದೀರಾ?
ಸರ್, ಇದು ಬೆಳಗ್ಗೆ ಎಷ್ಟೊತ್ತಿಂದ ಶುರು ಆಗುತ್ತೆ ಟಿಫನ್ನು?
ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಇರುತ್ತೆ.
ದಿನ ಒಂದೊಂದು ಥರ ವೆರೈಟಿ.
ಹ್ಞೂ, ದಿನ ಒಂದೊಂದು ಥರ ವೆರೈಟಿ ಇರುತ್ತೆ.
ಹಾಂ, ಈಗ ನೋಡಿ ಇಡ್ಲಿ ತಿಂದಿದ್ದಾಯ್ತು, ಈಗ ಬೇರೆ ಏನಾದರೂ ತಿನ್ನೋಣ ಬನ್ನಿ. ಬೇರೆ ಏನು ಮಾಡಿದಾರೆ ನೋಡೋಣ. ಸರ್, ಹೇಗಿದೆ ಸರ್ ಟಿಫನ್?
ಬಜ್ಜಿ ಕುರ್ಕುರುಮಾಗ ಖಾರವಾಗಿ ಬಳ ದಂಡಿಗೆ ಕ್ರಿಸ್ಪಿಯಾಗಿ ಚಟ್ನಿ, ಟಮಾಟೊ ಚಟ್ನಿ ಬೇರೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಸರ್, ಇದೇನಿದು?
ರೈಸ್ ಬಾತ್.
ನೋಡಿ ಸ್ನೇಹಿತರೆ, ರೈಸ್ ಬಾತು ಇದು ಟೇಸ್ಟ್ಗೆ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸರ್, ಬಾಳೆ ಎಲೆಯಲ್ಲೇ ಕೊಡ್ತಾರೆ ಸರ್. ಚಟ್ನಿ ಬಾಳೆ ಎಲೆಯಲ್ಲೇ ಕೊಡ್ತಾರೆ. ಇಲ್ಲಿ ರೋಡ್ ಸೈಡ್ ಅನ್ಕೊಳಕ್ ಹೋಗ್ಬಿಡಿ, ಇವತ್ತು ಎಷ್ಟೋ ಜನ ರೋಡ್ ಸೈಡಿಂದನೇ ಅಪ್ ಸ್ಟ್ರೀಮ್ಗೆ ಹೋಗಿದ್ದಾರೆ. ಹಂಗನ್ಬಿಟ್ಟು ನಾವು ಹುಡುಗನ್ನ ಅಂದರೆ ಮಾಲೀಕರನ್ನ ನಾವು ಕಂಡಮ್ ಮಾಡೋಂಗಿಲ್ಲ. ಟೇಸ್ಟಲ್ಲಿ ಟೇಸ್ಟಲ್ಲಿ ರಾಜಿ ಇಲ್ಲ. ತುಂಬ ಚೆನ್ನಾಗಿದೆ. ಬೆಳಗ್ಗೆ ಟಿಫನ್ ಆಯಿತು. ಅಂದರೆ ಇವರು ಟಿಫನ್ ಇದು ಮಾಡ್ತಾರೆ. ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಇವರದ್ದು ನಾನ್ ವೆಜ್ ಹೋಟ್ಲ್ ಇದೆ ಅಂತೆ. ನಾನ್ ವೆಜ್ ಹೋಟ್ಲನ್ನ ನಾವು ನೋಡೋಣ ಹೋಗಿ, ಯಾವ ರೀತಿ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು. ಸರ್, ಇದು ಬೆಲೆ ಎಲ್ಲ ಏನಕ್ಕಿದ್ರ?
ಸರ್, ಬೆಲೆ ಎಲ್ಲ ರೀಸನಬಲ್ ಆಗಿ ಇರುತ್ತೆ. ಯಾವುದೇ ರೀತಿ ನಿಮಗೆ ಜಾಸ್ತಿ ಅನ್ಸೋದಿಲ್ಲ. ಸಿಟಿಗಿಂತ ನಾವು ಕಡಿಮೆನೇ ಇಟ್ಟಿದ್ದೀರಿ.
ಅಂದರೆ ರೋಡ್ ಸೈಡಲ್ಲಿ ಇದ್ದಾರೆ ಅಂದ್ಬಿಟ್ಟು ಕಡಿಮೆ ಏನಿಲ್ಲ, ಏನಿರುತ್ತೋ ಅಲ್ಲಿಗೂ ಇಲ್ಲಿಗೆ ಸ್ವಲ್ಪ ಇಳಿಕೆ.
ಕಡಿಮೆನೇ ಕಡಿಮೆ ಇಳಿಕೆ ಇದೆ, ಚೆನ್ನಾಗಿರುತ್ತೆ.
ಹ್ಞೂ
ಬಂದು ನೀವು ಟೇಸ್ಟ್ ಮಾಡ್ತಿದ್ದೀರಾ, ನೀವು ಹೇಳ್ಬೇಕು ಯಾವ ಥರ ಇದೆ ಅಂತ.
ಹ್ಞೂ ತುಂಬ ಚೆನ್ನಾಗಿದೆ ಸರ್. ಇದು ಪಲಾವ್ ಅಲ್ವಾ?
ಹ್ಞೂ, ಪಲಾವ್.
ಹಾಂ, ಮನೆ ಪಲಾವ್. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್, ಇದು ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಯಿತು. ನಮ್ಮದು ಮೆಸ್ ಸ್ಟಾರ್ಟ್ ಮಾಡಿ ಹದಿಮೂರು ವರ್ಷ ಆಗಿದೆ.
ಹಾಂ,
ಹದಿಮೂರು ಹದಿನಾಲ್ಕು ವರ್ಷ ಆಗಿದೆ. ಎಲ್ಲ ಅಲ್ಲಿ ಮನೆಯೇ ಇದು. ನಮ್ಮ ತಾಯಿಯವರೇ ಎಲ್ಲನೂ ಇದು ಮಾಡೋದು.
ಇಲ್ಲ. ಹ್ಞೂ ಓ, ಅಮ್ಮನ ಕೈ ತುತ್ತು.
ಎಲ್ಲ ನಮ್ಮ ತಾಯಿಯವರೇ ಮಾಡೋದು.
ಸರ್, ಇವೆರಡರಲ್ಲಿ ಯಾವ್ದು ಚಟ್ನಿ ಅದು?
ಈ ಎರಡರಲ್ಲಿ
ಸರ್, ಡೈಲಿ ಎಷ್ಟು ಟಿಫನ್ ಆಗುತ್ತಾ ಸರ್? ಡೈಲಿ
ಸರ್ ಹೋಗುತ್ತೆ ಟಿಫನ್. ಬೆಳಗ್ಗೆ ಒಂದು ಹತ್ತು ಕೆ ಜಿ ರೈಸ್ ಬಾತ್ ಹೋಗುತ್ತೆ, ಒಂದು ಐದು ಕೆ ಜಿ ಚಿತ್ರಾನ್ನ.
ಅಥವಾ ಇಡ್ಲಿ.
ನಲ್ಲಿ ಜೀವನಕ್ಕೆ ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗ್ತಾ ಇದೆ.
ಎರಡು ಪೂರಿ, ಸಾರಿ, ఒక పూరి ఒక వడ.
ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿದ್ರಲ್ಲ ಸೂರ್ಯ ಟಿಫನ್ ಸೆಂಟ್ರ್. ನೀವು ಇದನ್ನು ಟಿ ಇಲ್ಲಿ ಟಿಫನ್ ಮಾಡಬೇಕಂದ್ರೆ ಸ್ಯಾನಿಟೋರಿಯಂ ಸಮೀಪ, ಅಂದರೆ ಆರ್ ವಿ ಕಾಲೇಜ್ ಇದೆ, ಅಲ್ಲಿ ಬರ್ಬೋದು. ಇದ್ರ ವಿಶೇಷತೆ ಏನಪ್ಪ ಅಂದರೆ ಭಾನುವಾರ ಹೆವಿ ರಶ್ ಇರ್ತದೆ. ಕಾರಣ ಏನಪ್ಪ ಅಂದರೆ ಕೋಟ್ಲಿಂಗ
ಈಗ ಮೀಟಿಂಗ್ ಅಕಸ್ಮಾತ್ ಏನಾರ ಕರೀ ನಿಮ್ಗೆ ಫೋನ್ ಮಾಡ್ತೀವಿ ಏನಾಗುತ್ತೆ
ಕೋಟ್ಲಿಂಗೇಶ್ವರಕ್ಕೆ ಹೋಗೋ ಜನ ಇಲ್ಲಿ ಜಾಸ್ತಿ ಇರ್ತಾರೆ, ಹಂಗಾಗಿ ಇಲ್ಲಿ ಫುಲ್ ರಶ್ ಇರ್ತದೆ. ಇದೇ ಥರ ನನ್ನ ವಿಡಿಯೋಗಳನ್ನ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಈಗ.
ಧನ್ಯವಾದಗಳು.